ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಬ್ಬಕ್ಕಿಯಿಂದ ಹಾಗೆ ಆಲೂಗಡ್ಡೆಯಿಂದ ಸಂಡಿಗೆ ಮಾಡ್ತಾಯಿದ್ದೀನಿ. ತುಂಬ ಬೇಗ ಆಗುವಂಥದ್ದು, ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ, ಬಾಯೆಲ್ಲ ಹಾಗೆ ಕರಗೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವೇನಾದರೂ ಫಸ್ಟೇ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅಂತ ವಿಡಿಯೋ ನೋಡೋಣ. ನಾನಿಲ್ಲಿ ಒಂದು ಬಟ್ಲ ಅಳತೆನಲ್ಲಿ ಸಬ್ಬಕ್ಕಿನ ತೊಗೊತಾ ಇದ್ದೀನಿ. ನೀವು ಯಾವುದು ಅಳತೆಗೆ ತಗೊಳ್ತೀರೋ ಅದೇ ಅಳತೆನಲ್ಲೇ ಸಬ್ಬಕ್ಕಿ ಹಾಗೆ ಆಲೂಗಡ್ಡೆನ ತಗೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಟ್ಟಲು ಆಗುವಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸಬ್ಬಕ್ಕಿ. ಇದನ್ನು ಓವರ್ ನೈಟ್ ನೀವು ನೆನೆ ಹಾಕಿ ಬೆಳಗ್ಗೆ ಮಾಡ್ಕೋಬೋದು. ನಾನಿಲ್ಲಿ ಬೆಳಗ್ಗೆ ನೆನೆ ಹಾಕಿ ರಾತ್ರಿ ಸಂಡಿಗೆನ ಇಟ್ಟಿದ್ದೆ. ಸೊ ಫ್ಯಾನ್ ಗಾಳಿಗೆ ನಾನು ಒಣಗಲಿ ಅಂತ ಇಟ್ಟಿದ್ದೆ. ಆಚೆ ಕಡೆ ಎಲ್ಲ ತುಂಬ ಧೂಳು ಅಂತ, ರೋಡ್ ಸೈಡ್ ಮನೆ ಇರೋದ್ರಿಂದ ಆಚೆ ಕಡೆ ತುಂಬ ಧೂಳು ಅಂತ ನಾನು ರಾತ್ರಿ ಫ್ಯಾನ್ ಗಾಳಿಗೆ ಸಂಡಿಗೆ ಇಟ್ಟೆ. ನೀವು ಕೂಡ ಓವರ್ ನೈಟ್ ನೆನೆ ಹಾಕಿ ಬೆಳಗ್ಗೆ ಮಾಡ್ಕೋಬೋದು. ಬಿಸಿಲಿಗೆ ತುಂಬ ಒಂದೇ ದಿನ ಆದರೆ ಸಾಕಾಗುತ್ತೆ. ಒಂದಿನ ಮಧ್ಯಾಹ್ನ ಅನ್ನೋ ಅಷ್ಟೊತ್ತಿಗೆ ಎಲ್ಲ ಒಣಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಸಂಡಿಗೆ. ನಾನಿಲ್ಲಿ ನೆನೆ ಇಡ್ತಾಯಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ವಾಶ್ ಮಾಡಿ ನೆನೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಸಂಡಿಗೆ. ಹಾಗೆ ಅದೇ ಬಟ್ಲಿನ ಅಳತೆನಲ್ಲಿ ನಾನು ಆಲೂಗಡ್ಡೆನ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ತುರಿದು ಇಟ್ಕೋಬೇಕು, ಇಲ್ಲಾಂದರೆ ಹೋಳಾಗ್ಲಿನೂ ನೀವು ಹಾಕ್ಕೊಂಡು ರುಬ್ಕೋಬೋದು. ನೋಡಿ, ಇಲ್ಲಿ ಚೆನ್ನಾಗಿ ನೆಂದಿದೆ. ನೀವು ಸ್ವಲ್ಪ ಬೆಳಗ್ಗೆ ಆಗಿರೋದ್ರಿಂದ ಸ್ವಲ್ಪ ನೆಂದಿದ್ದಿಲ್ಲ, ರಾತ್ರಿ ಓವರ್ ನೈಟ್ ನೆನೆ ಹಾಕಿದರೆ ಇನ್ನೂ ತುಂಬ ಚೆನ್ನಾಗೆ. ನಾನು ಇದನ್ನೆಲ್ಲ ಕ್ಲೀನಾಗಿ ರುಬ್ತಾ ಇದ್ದೀನಿ. ಹಾಗೆ ಆಲೂಗಡ್ಡೆನ ನಾನು ಹಾಕ್ಕೊಂಡಿದ್ನಲ್ಲ ತುರಿದು, ಅದನ್ನು ನಾನು ಪೇಸ್ಟ್ ಮಾಡಿ ಇಟ್ಕೋಬೇಕು. ಈ ರೀತಿ ಎರಡೂ ಚೆನ್ನಾಗಿ ನುಣ್ಣಗೆ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿ ಚೆನ್ನಾಗಿ ಸಂಡಿಗೆ ಹಿಟ್ಟಿನ ಅದಕ್ಕೆ ನೀವು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು, ಒಂದು ಗಂಟಿಲ್ದಂಗೆ. ನಾನು ಇಲ್ಲಿ ಇದನ್ನು ಸ್ಟ್ರೈನ್ ಮಾಡ್ಕೊಂಡಿದ್ದೆ ಈ ರೀತಿ, ಏಕೆಂದರೆ ಸಬ್ಬಕ್ಕಿ ಸ್ವಲ್ಪ ಒಂದೊಂದು ಒಂದೊಂದು ಕಾಳು ನೆಂದಿದ್ದಿಲ್ಲ, ಹಂಗಾಗಿ ನಾನು ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ನೆಂದರೆ ನೀವು ಅದನ್ನು ಸೋಸೋ ಅಂಥ ಅಗತ್ಯ ಇರಲ್ಲ. ನಾನು ಚೆನ್ನಾಗಿ ಈ ರೀತಿ ನೀವು ಮುದ್ದೆಗೆ ಯಾವ ರೀತಿ ನೀವು ಕೊಟ್ಟರೆ ಬಿಡ್ತೀರೋ ಆ ರೀತಿ ಇದನ್ನು ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ನೀರು ಹಾಕಿ, ಎಲ್ಲ ವೇಸ್ಟ್ ಮಾಡ್ದಿರ ಜಾರಲ್ಲೆಲ್ಲ ಇರೋದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಇದನ್ನು ನೀವು ಲೋ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ನೀವು ಮುದ್ದೆ ಯಾವ ರೀತಿ ಕುದಿಸ್ತೀರೋ ಹಂಗೆ ಮುದ್ದೆ ಕೊಟ್ಟರೆ ಯಾವ ರೀತಿ ನೀವು ಕುದಿಸ್ತೀರೋ ಅದೇ ರೀತಿಯೇ ಲೋ ಫ್ಲೇಮಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಒಂದು ಸಲ ಕುದ್ರೆ ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಇದು ಹಿಟ್ಟು ಬೆಂದರೆ ಸಾಕು. ಹೈ ಫ್ಲೇಮಲ್ಲಿ ಮಾಡಿದರೆ ತಳ ಹಿಡಿಯುತ್ತೆ, ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು 20 ನಿಮಿಷ ಲೋ ಫ್ಲೇಮಲ್ಲೇ ನೀವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಬೇಗ ಆಗೋಗ್ಬಿಡುತ್ತೆ ಇದು ಸಂಡಿಗೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆಗುತ್ತೆ. ನೀವು ಸಂಡಿಗೆ ಇಡೋ ಅದಕ್ಕೆ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ ಸಂಡಿಗೆ ಯಾವ ರೀತಿ ಅದಕ್ಕೆ ಬರಬೇಕು ಅಂತ. ನೀವು ಮಾಮೂಲಿ ಗಂಜಿ ಯಾವ ರೀತಿ ಕುಡಿಬೇಕಾದ್ರೆ ನೀವು ಕುದಿಸ್ಕೋತೀರೋ ಅದೇ ರೀತಿಯೇ ಇದು ಸ್ವಲ್ಪ ಅದು ಹಿಟ್ಟು ಬೆಂದರೆ ಸಾಕಷ್ಟೆ. ಎಲ್ಲ ಹಸಿದೆ ಹಾಕಿರೋದ್ರಿಂದ ಹಂಗಾಗಿ ಅದು ಸ್ವಲ್ಪ ಚೆನ್ನಾಗಿ ಕುದಿಬೇಕಷ್ಟೆ. ಕುದ್ರೆ ಅದು ಸಂಡಿಗೆ ಇಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಅನ್ನಕ್ಕೆ ಎಲ್ಲ ಸೈಡ್ ಡಿಶ್ ಆಗಿ ತುಂಬ ಒಳ್ಳೆಯದು. ಮುಂಚೆ ಸೀರೆಯಲ್ಲಿ ಇಡ್ತಿದ್ರು, ನಾನೇನು ಸೀರೆನಲ್ಲಿ ಇಡ್ತಾಯಿಲ್ಲ. ವೇಸ್ಟ್ ನೀವು ಮಂಡಕ್ಕಿ ತಂದಿರ್ತೀರಲ್ಲ, ಅದ್ರ ಒಳಗಡೆ ಕವರ್ ಇರುತ್ತಲ್ಲ, ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಸಂಡಿಗೆ ಇಡೋ ಅಂಥದ್ದೇನು ಪ್ಲಾಸ್ಟಿಕ್ ಹಾಳೆ ಇರಲಿಲ್ಲ ಅಂತ ಅಂದರೆ ಅದನ್ನು ಸಮೇತ ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆ ಮಂಡಕ್ಕಿ ಕವರ್ ಇರುತ್ತಲ್ಲ, ಚೆನ್ನಾಗಿ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದ್ರ ಮೇಲೆ ಇಟ್ಟರು ಸಂಡಿಗೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಸಂಡಿಗೆ ಇಡೋ ಪ್ಲಾಸ್ಟಿಕ್ ಹಾಳೆನೇ ಬೇಕು ಅಂತ ಇಲ್ಲ. ನೀವು ಹಳೆ ಬಟ್ಟೆ ಸೀರೆಯಲ್ಲಿ ಏನಾದರೂ ಇದ್ದರೆ, ಸೀರೆ ಗೀರೆ ಏನಾದರೂ ಇದ್ದರೆ ಸೀರೆಯಲ್ಲಿ ನೀವು ಸಂಡಿಗೆ ಇಡ್ಬೋದು. ನಾನಿಲ್ಲಿ ಎಕ್ಸ್ಟ್ರಾ ಜೀರಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಸಣ್ಣದಾಗಿ ಕರಿಬೇವು, ಒಣ ಕರಿಬೇವು ಇದ್ದರೆ ಕರಿಬೇವನ್ನು ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಜೀರಿಗೆ ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಒಣಗಿರೋ ಅಂಥ ಕರಿಬೇವನ್ನು ನಾನು ಜಾಸ್ತಿ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಣಗಿರೋ ಕರಿಬೇವನ್ನ ನಾನು ಜಾಸ್ತಿ ಅಡುಗೆನಲ್ಲಿ ಯೂಸ್ ಮಾಡ್ತೀನಿ.
ಸ್ವಲ್ಪ ಒಣಗಿರೋ ಕರಿಬೇವನ್ನ ಇದಕ್ಕೆ ಸೇರಿಸಿದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಗಂಟಿಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ಕುದ್ದಿದ್ದಾಯಿತು. ಒಂದು 20 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ ಅಷ್ಟೆ. ಇದು ರೆಡಿ ಆಯ್ತು. ಈಗ ಬಿಸಿ ಬಿಸಿದೇ ತಗೊಂಡೋಗಿ ಚೆನ್ನಾಗಿ ಪ್ಲಾಸ್ಟಿಕ್ ಹಾಳೆ ಮೇಲೆ ಹಾಕ್ಬಿಟ್ರೆ ಅದು ಫ್ಯಾನ್ ಗಾಳಿಗಾದ್ರೂ, ನಿಮ್ಮ ಮನೆಯಲ್ಲಿ ಬಿಸಿಲು ಚೆನ್ನಾಗಿ ಬಿತ್ತು ಅಂದರೆ ಹೊರಗಡೆ ಬಿಸಿಲಿಗೆ ಹಾಕ್ಬೋದು. ನಾನಿಲ್ಲಿ ಫ್ಯಾನ್ ಗಾಳಿಗೆ ಹಾಕಿದ್ದೆ. ಫ್ಯಾನ್ ಗಾಳಿಗೆ ಹಾಕಿದ್ರೂ ಪರವಾಗಿಲ್ಲ, ಬೇಗ ಒಣಗೋಗ್ಬಿಡುತ್ತೆ, ಅಷ್ಟು ಟೈಮ್ ಹಿಡಿಯಲ್ಲ. ಒಂದಿನ ನಾನು ಬೆಳಗ್ಗೆ ನೆನೆ ಹಾಕಿ ಸಂಜೆ ಇಟ್ಟಿದ್ದೆ. ರಾತ್ರಿ ಎಲ್ಲ ಪೂರ್ತಿ ಒಣಗೋಗಿ ಬೆಳಗ್ಗೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟಿದ್ದೆ ಅಷ್ಟೇ. ಅದು ತುಂಬ ದಿನನೂ ತಗೊಳ್ಳೋದಿಲ್ಲ ಒಣಗಲಿಕ್ಕೆ, ಸಂಡಿಗೆ ಬೇಗ ಒಣಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಇಡ್ತಾ ಇದ್ದೀನಿ ಈಗ. ಇಷ್ಟೇ ಇದು ಸಿಂಪಲ್ಲಾಗಿರೋ ಅಂಥದ್ದು, ಬೇಗ ಬೇಗನೆ ಆಗೋಗಿರೋ ಅಂಥದ್ದು. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನಾನು ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ until then take care, tata, bye bye, thanks for watching.
ಬೆಳಗ್ಗೆ ಎದ್ದು ನೋಡಿದಾಗ ಈ ರೀತಿ ಎಲ್ಲ ಚೆನ್ನಾಗಿ ಒಣಗಿತ್ತು ಇದು. ಇದನ್ನು ನಾನು ಇನ್ನೊಂದು ಸಲ ಎಲ್ಲ ಕ್ಲೀನಾಗಿ ತಿರುವಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಿಡುತ್ತೆ ಇದು, ಅಂಟ್ಕೊಳ್ಳೋದಿಲ್ಲ ಏನೂ. ಕವರಿಗೆಲ್ಲ ಅಂಟ್ಕೊಂಡು ಏನೂ ಅಷ್ಟು ಇದರ ಬರಲ್ಲ, ಎಲ್ಲ ಕೆಡಲ್ಲ ಇದು, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ತಿರುವಿ ಹಾಕ್ತಾಯಿದ್ದೀನಿ. ಈ ರೀತಿ ತಿರುವಾಕಿ ಸ್ವಲ್ಪ ಹೊತ್ತು ಒಣಗಿಸಿ ಆಮೇಲೆ ನೀವು ಎಲ್ಲ ಕವರಿನ ಮೇಗಿಂದೆಲ್ಲ ತೆಗೆದು ಒಂದು ಬೇಸನ್ನಲ್ಲಿ ಇಲ್ಲ ಒಂದು ಮರದಲ್ಲಾದರೂ ಹಾಕಿ ಬಿಸಿಲಿಗೆ ಇಟ್ಬಿಟ್ರೆ 1 ಗಂಟೆ ತುಂಬ ಬೇಗ ಒಣಗೋಗ್ಬಿಡುತ್ತೆ ಇದು. ಆಲ್ರೆಡಿನೇ ಎಲ್ಲ ಒಣಗೋಗಿದೆ. ತಿರುವಿ ಹಾಕಿ ಹಾಕಿ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿ ಒಣಗುತ್ತೆ ಇದು. ನೀವೆಷ್ಟು ತೆಳ್ಳಗೆ ಹಾಕ್ತೀರೋ ತೆಳ್ಳಗಾದ್ರೂ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ದಪ್ಪಗಾದರೂ ಹಾಕ್ಬೋದು. ನಿಮ್ಮ ಚಾಯ್ಸು, ಹೇಗಾದ್ರೂ ಹಾಕಿ. ನೀವು ಹೆಂಗೆ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಸಂಡಿಗೆ ಮಾತ್ರ ತುಂಬ ಚೆನ್ನಾಗಿತ್ತು, ಬಾಯಲ್ಲಿ ಕರಗೋ ಥರ ಇರುತ್ತೆ ಇದು. ಆಲೂಗಡ್ಡೆ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಇರುತ್ತೆ, ಅಷ್ಟು ರಫ್ ಆಗಲ್ಲ ಇದು. ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಅಂಗಡಿನಲ್ಲಿ ಪಾಪಡ್ ತಿಂತೀರಲ್ಲ, ಕೊಳವೆ ಕೈಗೆಲ್ಲ ಸಿಗಿಸ್ಕೊಂಡು ತಿಂತೀವಲ್ಲ, ಆ ಥರ ತುಂಬಾ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಇದು. ಸ್ಮೂತು ತುಂಬ ಚೆನ್ನಾಗಿ ಬರುತ್ತೆ, ಒರಟಿರಲ್ಲ ಸಂಡಿಗೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತು ನಾನು ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ until then take care, tata, bye bye. Thanks for watching the video.